Audio Jungle.
Hassan ನಗರದ ಚನ್ನರಾಯಪಟ್ಟಣದಲ್ಲಿರುವ ಗೋಮತಿ ಕಲ್ಯಾಣ ಮಂಟಪದಲ್ಲಿ ಪತಂಜಲಿ ಯೋಗ ಪರಿವಾರದಿಂದ ಮೇ 5ರಿಂದ 7ರವರೆಗೂ 3 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿರುವ ಉಚಿತ ಯೋಗ ಧ್ಯಾನ ಪ್ರಾಣಾಯಾಮ ಶಿಬಿರಕ್ಕೆ ಪೂಜ್ಯ ಸ್ವಾಮಿ ಪರಮಾರ್ಥ ದೇವ್ಜಿ ಚಾಲನೆ ನೀಡಿದರು. ಸೋಮವಾರದಿಂದ 3 ದಿನಗಳ ಕಾಲ ನಡೆಯಲಿರುವ ತರಬೇತಿಯಲ್ಲಿ ಹಾಸನ, ಬೆಂಗಳೂರು, ಮಂಗಳೂರು, ಮೈಸೂರು, ಉಡುಪಿ ಸೇರಿದಂತೆ ವಿವಿಧ ಜಿಲ್ಲೆಗಳ ಸಾವಿರಾರು ಸಂಖ್ಯೆಯಲ್ಲಿ ಯೋಗಪಟುಗಳು ವಿವಿಧ ಯೋಗಾಸನಗಳಲ್ಲಿ ಭಾಗವಹಿಸಿದರು. ಬೆಳಗ್ಗೆ 5:30ಕ್ಕೆ ಪ್ರಾರಂಭವಾದ ಯೋಗ 7:30ರವರೆಗೂ 2 ಗಂಟೆಗಳ ಕಾಲ ನಿರಂತರವಾಗಿ ಯೋಗ ತರಬೇತಿ ನಡೆಯಿತು. ಹರಿದ್ವಾರ ಪತಂಜಲಿ ಯೋಗ ಪೀಠದ ಮುಖ್ಯ ಕೇಂದ್ರೀಯ ಪ್ರಭಾರಿ ಸ್ವಾಮಿ ಪರಮಾರ್ಥ ದೇವ್ಜಿ ಮಾಧ್ಯಮದೊಂದಿಗೆ ಅವರು ಮಾತನಾಡಿ, ಎಲ್ಲ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಯೋಗ ಪರಿಹಾರ ಸೂಚಿಸುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಯೋಗವನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ದೇಶಾದ್ಯಂತ ಯೋಗವನ್ನು ಪಸರಿಸುವ ನಿಟ್ಟಿನಲ್ಲಿ ವಿವಿಧ ಯೋಗ ಸಂಸ್ಥೆಗಳು ಕೆಲಸ ಮಾಡುತ್ತಿವೆ. ಅದೇ ರೀತಿ ಹಾಸನದಲ್ಲಿ ಕೂಡ 3 ದಿನಗಳ ಕಾಲ ಉಚಿತ ಯೋಗ ಶಿಬಿರ ಆಯೋಜಿಸಿದ್ದು, ಯೋಗದ ಮಹತ್ವ ಹಾಗೂ ಆಯುರ್ವೇದದ ಪ್ರಾಮುಖ್ಯತೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ಪ್ರತಿ ಮನೆಯಲ್ಲಿ ಯೋಗಪಟುಗಳನ್ನು ಸೃಷ್ಟಿಸುವ ನಿಟ್ಟಿನಲ್ಲಿ ಹಾಗೂ ಇಂಗ್ಲಿಷ್ ಔಷಧಿ ಬದಲಾಗಿ ಆಯುರ್ವೇದ ಔಷಧಿ ಬಗೆಗಿನ ಮಹತ್ವ ತಿಳಿಸಿ ಅವರಿಗೆ ಯೋಗಕ್ಕೆ ಉತ್ತೇಜನ ನೀಡಲು ಮುಂದಾಗಿದ್ದೇವೆ. ಸಮಸ್ಯೆಗಳು ಅನೇಕ, ಸಮಾಧಾನ ಒಂದೇ ಏಕ. ಯೋಗ ಉಚಿತ, ಆರೋಗ್ಯ ಖಚಿತ. ಯೋಗ ಮಾಡಿ ನಿರೋಗಿಯಾಗಿರಿ ಎಂಬ ಧ್ಯೇಯವಾಕ್ಯದೊಂದಿಗೆ ನಡೆಯುತ್ತಿರುವ ಈ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಪತಂಜಲಿ ಯೋಗ ಕರ್ನಾಟಕ ರಾಜ್ಯ ಪ್ರಭಾರಿ ಭವರ ಲಾಲ್ಜಿ ಆರ್ಯ ಮಾತನಾಡಿ, ಹಾಸನದಲ್ಲಿ 3 ದಿನಗಳ ಮಹೋತ್ಸವ ಆರಂಭವಾಗಿದ್ದು, ಹರಿದ್ವಾರ ಪೂಜ್ಯ ಸ್ವಾಮಿ ಪರಮಾರ್ಥ ದೇವ್ ಗುರೂಜಿಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದೆ. ಪ್ರತಿ ವಾರ್ಡ್ನಲ್ಲಿ ಒಂದೊಂದು ಯೋಗ ಕೇಂದ್ರ ಸ್ಥಾಪನೆ ಆಗಬೇಕು. ಮನೆ ಮನೆಯಲ್ಲೂ ರೋಗಿಗಳಿದ್ದು ಪ್ರತಿ ಮನೆಗೆ ಯೋಗಿಗಳಾಗಿದ್ದರೆ, ಯೋಗ ಗುರು, ಯೋಗ ಶಿಕ್ಷಕ ಆದರೆ ಆ ಕುಟುಂಬ ನಿರೋಗಿ ಆಗುವುದಕ್ಕೆ ಸಾಧ್ಯವಾಗುತ್ತದೆ. ಯೋಗದಿಂದ ಕಾಯಿಲೆ ದೂರ ಮಾಡಿ ಲಕ್ಷಾಂತರ ಮೆಡಿಕಲ್ ಬಿಲ್ ಉಳಿಸಬಹುದು. 3 ದಿನದ ಶಿಬಿರದ ನಂತರ ಯೋಗ ಶಿಕ್ಷಕರ ತರಬೇತಿ ಪ್ರಾರಂಭ ಮಾಡಲಾಗುತ್ತದೆ ಎಂದರು. ಇದೇ ನೋಂದಣಿ ಮಾಡುವಂತೆ ಕೋರಿದರು. ಉಚಿತ ಯೋಗ ಶಿಬಿರಕ್ಕೆ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದು, ಕಲ್ಯಾಣ ಮಂಟಪ ಸಂಪೂರ್ಣ ತುಂಬಿ ಹೋಗಿದ್ದರಿಂದ ಅನೇಕರು ಪ್ರಾಜೆಕ್ಟ್ ನೋಡಿಕೊಂಡು ಯೋಗಾಸನ ಮಾಡಿದರು. ಇದಕ್ಕೆ ಮೊದಲು ವೇದ ಭಾರತೀಯರಿಂದ ಅಗ್ನಿಹೋತ್ರ ನಡೆಸಲಾಯಿತು.
ಟ್ರೈನಿಂಗ್, ಒಂದು ಯೋಗ ಶಿಕ್ಷಕರ ತರಬೇತಿ ಆರಂಭ ಮಾಡ್ತೀವಿ. ತಾವುಗಳು ಇವತ್ತೇ ನೋಂದಣಿ ಆರಂಭ ಮಾಡಿ. 3 ದಿನ ನೋಂದಣಿ ನಡೆಯುತ್ತೆ. ನಂತರ ಒಂದು ತಿಂಗಳ ಕಾಲ ಹಾಸನದಲ್ಲಿ ಈ ಒಂದು ಮಹಾ ತರಬೇತಿ ಇಲ್ಲಿ ನಡೆಯಲಿದೆ. ಆನ್ಲೈನ್ ಮತ್ತು ಆಫ್ಲೈನ್ ಎಲ್ಲ ರೀತಿಯ ಜನ ಇಲ್ಲಿ ಸ್ಥಳೀಯರು, ನಿಮ್ಮ ಬಂಧುಗಳು ಬೇರೆ ಜಿಲ್ಲೆಯಲ್ಲಿ, ಬೇರೆ ರಾಜ್ಯದಲ್ಲಿ, ಬೇರೆ ರಾಷ್ಟ್ರದಲ್ಲಿ ಇದ್ರೂ ಸಹ ಈ ತರಬೇತಿಯಲ್ಲಿ ಭಾಗಿಯಾಗಬಹುದು. ತಾವು ಇವತ್ತೇ ನೋಂದಣಿ ಮಾಡಿ, ನಮ್ಮ ಸ್ಥಳೀಯ ಸಮಿತಿಗೆ ಸಂಪರ್ಕ ಮಾಡಿ.
ಯೋಗಮಯ ಕರ್ನಾಟಕ, ಯೋಗಯುಕ್ತ ಕರ್ನಾಟಕ, ರೋಗಮುಕ್ತ ಕರ್ನಾಟಕ ನಮ್ಮ ಗುರಿಯಾಗಿದೆ. ನಿಮ್ಮೆಲ್ಲರ ಸಹಕಾರ ಬೇಕು. ತಾವು ಬನ್ನಿ, ಇತರರನ್ನು ನಾಳೆ ಮತ್ತು ನಾಳಿದ್ದು ನಡೆಯುವಂತಹ ಶಿಬಿರದಲ್ಲಿ ಕರೆದುಕೊಂಡು ಬನ್ನಿ. ಧನ್ಯವಾದ.
सभी योगी भाई बहनों ने कर्नाटक को नंबर 1 बनाया है। हजारों हजारों योग शिक्षक हमारे तैयार हो रहे हैं और वही क्रम पूरे हासन में अभी होने वाला है। यहाँ सहयोग शिक्षक प्रशिक्षण शिविर भी लगेगा, जिससे हम कहते हैं कि हर घर में कोई ना कोई व्यक्ति रोगी है, हर घर में छोटे बच्चे से लेकर के बड़ों तक को कोई ना कोई बीमारी है और ऐसे रोग जिनका मॉडर्न मेडिकल साइंस में कोई उपचार ही नहीं है। इसलिए जब हर घर में रोगी है, हर घर में भोगी है, तो क्या हर घर में एक योगी नहीं हो सकता क्या? इस अभियान के साथ कि हर घर में एक योग शिक्षक हो, एक योगी हो, तो पूरा घर परिवार, पूरा समाज और पूरा संसार योगी बनेगा, निरोगी बनेगा, उपयोगी बनेगा, सहयोगी बनेगा।
ಶಿಬಿರದಲ್ಲಿ ಪತಂಜಲಿ ಯೋಗ ಪರಿವಾರದ ನಿಕಟಪೂರ್ವ ಜಿಲ್ಲಾ ಸಂರಕ್ಷಕರಾದ ಹರಿಹರಪುರ ಶ್ರೀಧರ್, ಜಿಲ್ಲಾ ಸಂರಕ್ಷಕ ಲೋಕನಾಥ್, ಭರತ್ ಸ್ವಾಭಿಮಾನ್ ಟ್ರಸ್ಟ್ ಜಿಲ್ಲಾ ಪ್ರಭಾರಿ ಶೇಷಪ್ಪ, ಪತಂಜಲಿ ಯೋಗ ಸಮಿತಿ ಜಿಲ್ಲಾ ಪ್ರಭಾರಿ ಗಿರೀಶ್, ಯುವ ಭರತ್ ಜಿಲ್ಲಾ ಪ್ರಭಾರಿ ಸುರೇಶ್ ಪ್ರಜಾಪತಿ, ಕಿಸಾನ್ ಸೇವಾ ಸಮಿತಿ ಜಿಲ್ಲಾ ಪ್ರಭಾರಿ ನಾಗೇಶ್, ಮಹಿಳಾ ಪತಂಜಲಿ ಯೋಗ ಸಮಿತಿ ಜಿಲ್ಲಾ ಪ್ರಭಾರಿ ಶಾರದಾ ಧರ್ಮಾನಂದ್, ಗೋಮತಿ ಕಲ್ಯಾಣ ಮಂಟಪದ ಮಾಲೀಕರಾದ ದಿನೇಶ್, ನಗರಸಭೆ ಮಾಜಿ ಸದಸ್ಯ ಎಚ್ಎಂ ಸುರೇಶ್ ಕುಮಾರ್, ನಿಟ್ಟೂರು ಜಯರಾಮ್, ಡಾಕ್ಟರ್ ಪಾಲಾಕ್ಷ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.